ನಮಸ್ಕಾರ ವೀಕ್ಷಕರೇ, ಯುವರತ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ನಮ್ಮ ನಿಮ್ಮೊಳಗೆ ಎಲ್ಲರೂ ಕೂಡ ಸಾಧನೆ ಮಾಡಿರುವವರು ಅನೇಕರು ಇದ್ದೇ ಇರ್ತಾರೆ. ತಮ್ಮದೇ ಆದಂತಹ ಕ್ಷೇತ್ರದಲ್ಲಿ ಬಡವರಿಗೆ ಸಹಾಯ ಹಸ್ತವನ್ನ ಚಾಚಿ ಕೆಲವರಂತೂ ಪ್ರತಿಫಲಾಪೇಕ್ಷೆ ಇಲ್ಲದೆ ಒಳಿತನ್ನೇ ಮಾಡೋದಕ್ಕೆ ಟೊಂಕ ಕಟ್ಟಿ ನಿಂತಿರ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂತಹ ಸಾಧಕರನ್ನ ಗುರುತಿಸಿ ಯುವರತ್ನ ಅನ್ನೋ ವಿಶೇಷ ಕಾರ್ಯಕ್ರಮವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೆ ನಿಮ್ಮ Zee Kannada News. ಇವತ್ತಿನ ಯುವರತ್ನ ವಿಶೇಷ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಬಂದಿದ್ದಾರೆ ನಮ್ಮ ಜೊತೆಗಿರೋರು ಕೃಷ್ಣಮೂರ್ತಿ. ಜೈ ಭೀಮ್ ಕೃಷ್ಣಮೂರ್ತಿ ಅಂತಾನೆ ಫೇಮಸ್. ಯಾಕಂದ್ರೆ ಇವರು ಸೇವೆ ಮಾಡೋದಕ್ಕೆ ಅಂತಾನೆ ನಿಂತು ಬಿಟ್ಟಿದ್ದಾರೆ. ಸಮಾಜ ಸೇವೆ, ಬಡವರಿಗೆ, ಬಲ್ಲಿದರಿಗೆ ಅಥವಾ ಕೆಳವರ್ಗದವರಿಗೆ ಯಾರು ಏನೇ ಸಮಸ್ಯೆ ಅಂತ ಕರೆ ಮಾಡಿದ್ರೂ ಕೂಡ ಇವರ ಸಂಘಟನೆ ಪ್ರತಿ ಕ್ಷಣ ಸನ್ನದ್ಧವಾಗಿರುತ್ತೆ ಸಹಾಯ ಮಾಡೋದಕ್ಕೆ. ಹಾಗಾದ್ರೆ ಈ ಸಹಾಯ ಮಾಡೋ ಗುಣ ಇಷ್ಟರ ಮಟ್ಟಿಗೆ ಬಂದಿದ್ದು ಹೇಗೆ, ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಹಾಗಾದ್ರೆ ತಡ ಯಾಕೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮ್ಮ ಜೊತೆಗಿದ್ದಾರೆ ಕೃಷ್ಣಮೂರ್ತಿ ಅವರು. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀರಿ ಮೇಡಮ್.
ಓಕೆ. ಸಹಾಯ ಅಂತ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಎಷ್ಟೋ ಜನ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅಟ್ಲೀಸ್ಟ್ ಒಂದು ಗೌರ್ಮೆಂಟಿಂದ ಬರುವಂತಹ ಯೋಜನೆಗಳನ್ನ ಪಡೆದುಕೊಳ್ಳೋದಕ್ಕೂ ಹೆಣಗಾಕ್ತಾರೆ. ಅಲ್ಲಿಂದ ಶುರುವಾಗುತ್ತೆ ಭ್ರಷ್ಟಾಚಾರ. 100 ರೂಪಾಯಿಂದ 50 ರೂಪಾಯಿಂದ ಶುರುವಾಗಿ ಕೋಟ್ಯಾಂತರ ರೂಪಾಯಿವರೆಗೂ ಕೂಡ ಹೋಗೋದು ನಾವು ನೋಡ್ತಾ ಇರ್ತೀವಿ. ಸೊ ಎಷ್ಟೋ ಜನ ಯುವಕರು ಅವ್ರಿಗೆ ಗೊತ್ತಿರುವಂತಹ ನಾಲೆಡ್ಜನ್ನ, ವಿದ್ಯೆಯನ್ನ ಧಾರೆ ಎರೆಯೋದಕ್ಕೆ ಹಿಂದು ಮುಂದೆ ನೋಡ್ತಾರೆ. ಯಾಕಂದ್ರೆ ಅವರು ಅವರದ್ದೇ ಆದಂತಹ ಬ್ಯುಸಿಯಲ್ಲಿರ್ತಾರೆ. ಎಷ್ಟೋ ಜನ ವಿದ್ಯಾವಂತರು ಕೂಡ ಅವರ ಮನೆಯಲ್ಲಿರುವಂತಹ ಸೌಲಭ್ಯಗಳನ್ನ ಪಡೆದುಕೊಳ್ಳೋದಕ್ಕೇನೆ ಬೇರೆಯವ್ರ ನೆರವು ಪಡೆದುಕೊಳ್ತಾರೆ. ಒಂದಷ್ಟು ದುಡ್ಡು ಕೊಟ್ಬಿಟ್ರೆ ಯಾರೋ ಮಾಡ್ಕೊಟ್ಬಿಡ್ತಾರೆ, ವಹಿಸಿದ್ರ ಯಾರೋ. ಬಟ್ ಆದ್ರೆ ನೀವು ಇವತ್ತು ಸಮಾಜ ಸೇವೆಗೆ ಅಂತಾನೆ ನಿಂತಿದ್ದೀರಿ, ಬಡವರಿಗೆ, ದೀನ ದಲಿತರಿಗೆ ಸಹಾಯ ಮಾಡೋದಕ್ಕೆ ಒಂದು ಸಂಘಟನೆಯನ್ನೇ ಕಟ್ಕೊಂಡಿದ್ದೀರಿ, ಒಂದು ಹೋರಾಟವನ್ನೇ ಮಾಡ್ತಾ ಇದ್ದೀರಿ ಅಂದ್ರೂ ತಪ್ಪೋಗೋದಿಲ್ಲ. ಮೊದಲನೇದಾಗಿ ಕೃಷ್ಣಮೂರ್ತಿಯವ್ರ ಬಗ್ಗೆ ತಿಳ್ಕೊಳ್ಬಹುದಾ? ನೀವು ಒಂದು ಹುಟ್ಟಿ ಬೆಳೆದಿದ್ದು ಅತಿ ಬಡತನದ ಕುಟುಂಬದಲ್ಲಿ, ಕಡು ಬಡತನದಿಂದ ಹುಟ್ಟಿ ಬೆಳೆದು SSLC ವಿದ್ಯಾಭ್ಯಾಸ ಮಾಡಿ ಅದಾದ ನಂತರದಲ್ಲಿ ಈಗ ಓದಿರೋರ್ಗೂ ಕೂಡ ಸಹಾಯ ಮಾಡೋದಕ್ಕೆ ಮುಂದಾಗಿದ್ದೀರಿ. ನಿಮ್ಮ ಬಗ್ಗೆ ಹೇಳಿ ಸರ್.
ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ನನ್ನ ತಾಯಿ ಗಂಗಮ್ಮ ಅಂತ. ಒಟ್ಟಾರೆ ನಮ್ಮ ತಂದೆ ಇಲ್ಲ ಮೇಡಮ್. ನಮ್ಮ ತಂದೆನೇ 1983ರಲ್ಲೇ ತೀರೋದವರು. ಆಮೇಲೆ ನಮ್ಮ ಫ್ಯಾಮಿಲಿಯಲ್ಲಿ ಸುಮಾರು ನಾವೆಲ್ಲ 7 ಜನ. ಈ 7 ಜನ ಫ್ಯಾಮಿಲಿಯಲ್ಲಿ ನಾನೇ ಕಡೆಯವನು. ಮತ್ತು ನನಗೊಂದು ತಂಗಿ ಇದೆ. ನಾವಿಷ್ಟೂ ಫ್ಯಾಮಿಲಿಯಲ್ಲೂ ನಾವೆಲ್ಲರೂ, ನನ್ನ ತಾಯಿ ಮತ್ತು ನನ್ನ ಕುಟುಂಬದವರೆಲ್ಲರೂ ಎಲ್ಲೋ ಒಂದು ಕಡೆ ಕೂಲಿ ಮಾಡಿ, ಅದರಲ್ಲಿ ನಮ್ಮ ಹಳ್ಳಿಗಳ ಕಡೆ ನುಚ್ಚಕ್ಕಿ ಅಂತಾರೆ, ಆ ನುಚ್ಚಕ್ಕಿನ ತಿಂದು ನಾವು ಬೆಳೆದಿದ್ದು.
ಹೌದು.
ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ಪ್ಯಾಂಟೆಲ್ಲ ಅರ್ಧೋಗಿರೋದನ್ನ ನಾವು ಹೊಲ್ದು ಹೊಲ್ದು ಹಾಕ್ಕೊಂಡು ಸ್ಕೂಲ್ಗೆ ಹೋದಂಥವ್ರು. ಆಮೇಲೆ ನಮ್ಮ ತಾಯಿ ಮತ್ತು ನಮ್ಮ ಅಣ್ಣಂದರು ಇವರೆಲ್ಲರೂ ಕೂಲಿ ಕೆಲಸ ಮಾಡಿಸಿ ನನ್ನ ಮತ್ತು ನನ್ನ ತಂಗಿನ ಮಾತ್ರ ಯಾವತ್ತೂ ಎಲ್ಲೂ ಕೆಲಸಕ್ಕೆ ಕಳಿಸ್ದೆ ನಮ್ಮನ್ನು ಸಾಕ್ತಾ ಬಂದರು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾವು ಸ್ಕೂಲ್ಗೆ ಹೋಗೋವಾಗ ನಮ್ಗೆ ಆಗ್ತಾಯಿದ್ದಂಥ ಘಟನೆ ಮತ್ತು ಆ ಸಮಸ್ಯೆಗಳು ಎಷ್ಟಿದೆ ಅಂತಾರೆ ಮೇಡಮ್. ಇವತ್ತು ನಾನು ಧ್ವನಿ ಎತ್ತುತ್ತಾ ಇರೋದೇನು, ಮದ್ಯ ಮಾರಾಟ, ಅಕ್ರಮ ಮದ್ಯ ಮಾರಾಟ ನಿಲ್ಲಬೇಕು ಅಂತ.
ಹಾ.
ಅಕ್ರಮ ಮದ್ಯ ಮಾರಾಟ ಯಾಕೆ ನಿಲ್ಲಬೇಕು ಅಂತಂದರೆ, ಅಕ್ರಮ ಮದ್ಯ ಮಾರಾಟದಿಂದನೇ ನನ್ನ ಕುಟುಂಬದಲ್ಲಿ ನಾನು ಇಬ್ಬರನ್ನ ಕಳ್ಕೊಂಡಿದ್ದೀನಿ.
ಓಹೋ.
ಅಕ್ರಮ ಮದ್ಯ ಮಾರಾಟದಿಂದ ಪ್ರತಿದಿನ ನನ್ನ ಮನೆಯಲ್ಲಿ ಕುಡಿದು ಜಗಳಗಳು ಮಾಡಿ ಇರುವಂಥ ಹೆಣ್ಮಕ್ಳಲ್ಲಿ ಜಗಳ ಮಾಡ್ತಾ ಇಡೀ ಊರೇ ನಮ್ಮ ವಿರೋಧಿಯಾಗಿದ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್.
ಎಷ್ಟು ವಿರೋಧಿ ಅಂತಂದರೆ, ಊರಲ್ಲೂ ಕೂಡ ನಾವು ದಲಿತರು ಅಂತೇಳಿ ನೀರು ಕೂಡ ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್.
ನೀರನ್ನ ನಲ್ಲಿಯಲ್ಲಿ ನೀರು ಬಿಡಬೇಕು ಅಂತಂದರೆ ಆ ನಲ್ಲಿಯಲ್ಲಿ ಕೆಳಗಡೆಗೆ ಒಂದು ಕಲ್ಲಾಕ್ತಾರೆ ಮೇಡಮ್. ನೀರು ಕೆಳಗಡೆ ಬಿಟ್ಟಾಗ ಕೆಳಗಡೆ ಒಂದು ಚಪ್ಪಡಿ ಕಲ್ಲಾಕ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆ ಚಪ್ಪಡಿ ಕಲ್ಲು ಮೇಲೆ ನಾವೇನಾದರೂ ಬಿಂದಿಗೆ ಇತ್ತು, ಹಳ್ಳಿಗಳಲ್ಲೆಲ್ಲ ಬಿಂದಿಗೆ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್.
ಆ ಬಿಂದಿಗೆ ಏನಾದರೂ ನಾವು ಇಟ್ಟರೆ ಕಾಲಲ್ಲಿ ಒದ್ದು ನಮ್ಮ ಕುಟುಂಬನ ಸಪ್ರೇಟ್ ಆಗಿರೋರು. ನಮ್ಮ ಕುಟುಂಬ, ನಮ್ಮ ರಿಲೇಷನ್ ತುಂಬ 15-16 ಮನೆಗಳಿದ್ದಾವೆ, ಒಬ್ಬರು ಒಂದು ಮನೆಗೂ ಸೇರಿಸ್ತಿರ್ಲಿಲ್ಲ.
ಹ್ಮ್.
ಯಾಕೆ ಅಂತಂದರೆ ನಮ್ಮ ಅಣ್ಣಂದರು ಕುಡಿತಾಯಿದ್ರು, ಅಕ್ರಮ ಮದ್ಯ ಮಾರಾಟ, ಪ್ರತಿಯೊಂದು ಕಡೆ ಎಲ್ಲೋದ್ರೂ ಎಣ್ಣೆ ಸಿಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನು ಡೈಲಿ ಸಂಪಾದನೆ ಮಾಡೋದು, ಕುಡಿಯೋದು, ರಾತ್ರಿ ಎಲ್ಲ ಜಗಳ ಮಾಡೋದು. ನಾವು, ನನ್ನ ಅಕ್ಕ ತಂಗಿ ನಾವೆಲ್ಲ ಎಷ್ಟೋ ಹತ್ತು ಸುತ್ತು ನಮಗೆ ಆ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ತದನಂತರ ನಾನು ಕೂಡ SLC ಓದಿದೆ, SLC pass ಆದೆ. ಮುಂದಕ್ಕೆ ನಾವು
ಚಿಕ್ಕ ವಯಸ್ಸಲ್ಲಿ ಏನಾದರೂ ಆಯಿತು, ದೊಡ್ಡವರಾಗಿ ಇದೆಲ್ಲ ಕಷ್ಟ ನೋಡ್ತಾ ಇದ್ದೀವಿ, ಏನಾದ್ರು ಒಂದು ಸಾಧನೆ ಮಾಡಬೇಕು ಅಥವಾ ಏನಾದರೂ ಮಾಡಬೇಕು ಅನ್ನೋ ಒಂದು ಆಸೆ ಏನಾದರೂ ಇಟ್ಕೊಂಡಿದ್ರ ನೀವು? ಕನಸೇನಾದ್ರು ಇಟ್ಕೊಂಡಿದ್ರ?
ಅಲ್ಲ, ಮನೆಯ ಪರಿಸ್ಥಿತಿಗಳು ನೋಡಿ ಮುಂದೆ ಕುಟುಂಬಗಳಿಗೆ ಅದಾಗಬಾರ್ದು ಅನ್ನೋದು ನಮ್ಗೆ ಯೋಚನೆಗಳು ಬಂತು.
ಹಾಂ, ಅದೇ ನಿಮ್ಮ ಮನಸ್ಸಿನಲ್ಲಿ ಇದ್ದಿದ್ದು.
ನಮ್ಮ ಅಣ್ಣಂದ್ರೆ ಇಬ್ಬರು ತಿರೋದ್ರು ಅದೇ ಕುಡಿಯುತ್ತದಿಂದ. ಒಬ್ಬ ಸೂಸೈಡ್ ಮಾಡ್ಕೊಂಡ, ಆ ಕುಡಿದು ಕುಡಿದು, ಇನ್ನೊಬ್ಬ ಹಾಗೆ ಡೆತ್ ಆಗ್ಬಿಟ್ಟು ಹಾಸ್ಪಿಟ್ಲಲ್ಲೂ ಕೂಡ ಟ್ರೀಟ್ಮೆಂಟ್ ಕೊಡೋಕೆ ಆಗದಿದ್ದಷ್ಟು ಅಷ್ಟು ಕಡುಬಡತನ.
ಹ್ಮ್ ಹ್ಮ್ ಹ್ಮ್.
ಅಟ್ಲೀಸ್ಟ್ ನಮ್ಮ ಅಣ್ಣ ತಮ್ಮಂದ್ರನ್ನ ಉಳಿಸ್ಬೇಕಂದ್ರೆ ಅವಾಗ ನಮ್ಮದು ವಯಸ್ಸು ಚಿಕ್ಕದು, ಆಗ ತಾನೇ 9-10ನೇ ಕ್ಲಾಸ್ ಓದ್ತಿದ್ದವರು.
ನಿಜ.
ಆ ಸಮಸ್ಯೆಗಳನ್ನು ಎದುರಿಸಿ ಎದುರಿಸಿ ಮುಂದಕ್ಕೆ ಬಂದ್ರಿ. ಆಮೇಲೆ ನಮ್ಗೆ ಅಕ್ಕ ತಂಗಿರು 3 ಜನ ಇದ್ದಾರೆ. ಆ 3 ಜನದಲ್ಲಿ ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಆಗಿಲ್ಲ.
ಹ್ಮ್
ಯಾಕೆ ಮದುವೆ ಆಗಿಲ್ಲ ಅಂತಂದರೆ, ಯಾರಾದರೂ ನಮ್ಮ ಮನೆಗೆ ಬಂದರೆ ಹುಡುಗನ ನೋಡೋಕ್ಕೆ ಅಂತ ಹುಡುಗರ ಕಡೆಯವ್ರು ಬಂದರೆ ನಮ್ಮ ರಿಲೇಷನ್ನವರೇ ಕೆಟ್ಟ ಕೆಟ್ಟದಾಗಿ ಹೇಳ್ಬಿಡೋರು, ಅವ್ರು ಸರಿ ಇಲ್ಲ, ಅವ್ರ ಕ್ಯಾಟಗಿರಿ ಸರಿ ಇಲ್ಲ, ಅವ್ರ ಮಕ್ಕಳು ಸರಿ ಇಲ್ಲ, ಅವ್ರ ಮನೇಲಿ ಮದುವೆ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ, ಅವು ಹೆಣ್ಮಗುನ ತೊಗೊಂಬಿಡ್ರಿ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಎಷ್ಟು ಸಫರ್ ಪಟ್ರಿ ಅಂದರೆ, ಆಮೇಲೆ ಬರ್ತಾ ಬರ್ತಾ ನಾವು ಕೂಡ ಬೇರೆ ಬೇರೆ ಸಂಬಂಧ ನೋಡಿ ನನ್ನ ಅಕ್ಕ ತಂಗಿಗೆ ಇಡೀ ನಮ್ಮ ಊರಲ್ಲಿ ಮಾಡ್ದಿದಂತಹ, ಇದುವರೆಗೂ ಯಾರು ಮಾಡ್ದಿರೋಂತಹ ಮದುವೆ ನಮ್ಮ ಅಕ್ಕ ನನ್ನ ತಂಗಿಗೆ 2003-4ರಲ್ಲಿ ರಾತ್ರಿ ಹಗಲು ಕಷ್ಟಪಟ್ಟು ಅವ್ರಿಗೆ ಮದುವೆ ಮಾಡಿದೆ.
ಹ್ಮ್.
ಇವತ್ತಿಡೀ
ತುಂಬ ಬೇಸರ, ತುಂಬ ಅವಮಾನ ಆಗುವಂತಹ ಸಂಗತಿ ಏನಾದರೂ ಚಿಕ್ಕ ವಯಸ್ಸಲ್ಲಿ ನಡೆದಿತ್ತಾ? ಯಾಕಂದ್ರೆ ಬಹಳಷ್ಟು ವಿಷಯಗಳನ್ನ ಹೇಳಿದ್ರಿ, ಒಂದು ನೀರಿನ ವಿಷಯ ಆಗಿರ್ಬೋದು.
ತುಂಬ ಮೇಡಮ್. ಈಗ
ಸೊ ಈಗಲೂ ಎಷ್ಟೋ ಕಡೆಗಳಲ್ಲಿ ಜ್ವಲಂತವಾಗಿದೆ ಈ ಸಮಸ್ಯೆಗಳು, ಏನು ಹೇಳ್ತೀರಿ?
ನಾನು ಮರೆಯೋಕ್ಕಾಗ್ದಿರೋಂಥದ್ದು ದೊಡ್ಡದೇನು ಅಂತಂದರೆ, ನಮ್ಮ ಅಣ್ಣ, ಇಬ್ಬರು ಅಣ್ಣಂದ್ರನ್ನ ಮತ್ತು ನಮ್ಮ ಅಕ್ಕನ್ನ, ನನ್ನ ತಾಯಿನ ಇಡೀ ಊರಲ್ಲೇ ನಡೀ ರೋಡಲ್ಲಿ ಹಿಡಿದು ಹೊಡೆದ್ರು.
ಹ್ಮ್ ಹ್ಮ್
ನಾನಾಗ ಸ್ಕೂಲಲ್ಲಿ ಓದ್ತಾ ಇದ್ದೆ, ಕ್ರಿಕೆಟ್ ಆಡ್ತಾಯಿದ್ರಿ ಆಗ ಸ್ಕೂಲಲ್ಲಿ.
ಆಗ ಇಡೀ ಊರವರೆಲ್ಲ ಒಂದಾಗಿ ಇಡೀ ನನ್ನ ಕುಟುಂಬನ ರೋಡಿ ಬೀದಿ ಅಂತ ಇರುತ್ತೆ ಹಳ್ಳಿಗಳಲ್ಲಿ, ಇಡೀ ಬೀದಿಯಲ್ಲಿ ಜಡೆ ಹಿಡಿದು ಕತ್ತಿನ ಪಟ್ಟೆ ಹಿಡಿದು ಎಲ್ಲ ಹೆಣ್ಮಕ್ಳನ್ನ ನನ್ನ ತಾಯಿನ ತಗೊಂಬಂದು ಊರಲ್ಲಿ ಹೊಡೆದವ್ರು. ಆಮೇಲೆ ಮತ್ತೆ ನನ್ನ ಮನೆ ಏನಿದೆಯಲ್ಲ, ಮನೆ ಡೋರ್ ಸಮೇತ ಒಡೆದು ಹಾಕಿದ್ರು.
ಹ್ಮ್ ಹ್ಮ್
ಅದೊಂದು ನನಗೆ ಆ ನೋವು, ಆ ಸಂದರ್ಭಗಳು ಹೆಂಗಿತ್ತು ಅಂತಂದರೆ, ನಾವು ಈ ಜಾತಿಯಲ್ಲಿ ಹುಟ್ಟಿದ ತಪ್ಪ ಅಥವಾ ಈ ಊರಲ್ಲಿ ನನ್ನವರು ಅಂತ ಅಂದ್ಕೊಳೋದು ಬದುಕೋದು ತಪ್ಪ ಅಂತ ಆ ಸಂದರ್ಭಕ್ಕೆ ನಾವೆಲ್ಲರೂ ಸೂಸೈಡ್ ಮಾಡ್ಕೊಳ್ಳೋಂಥ ಸಂದರ್ಭ. ಆದರೂ ಕೂಡ ನಮ್ಮ ಅಣ್ಣಂದ್ರಿಗೆ ನಾನು ಮತ್ತೆ ಬರ್ತಾ ಬರ್ತಾ ಬುದ್ಧಿ ಹೇಳ್ತಾ ಬರ್ತೀನಿ, ಈ ಕುಡಿದು ನೀವು ಹಿಂಗೆಲ್ಲ ಮಾಡಿ ಇರೋ ಹೆಣ್ಮಕ್ಳ ಭವಿಷ್ಯ, ನಮ್ಮ ಭವಿಷ್ಯ ಯಾಕೆ ಇಷ್ಟೆಲ್ಲ ಜೀವನ ಹದಗೆಡ್ತೈತೆ, ಯಾಕೆ ಹಿಂಗೆಲ್ಲ ಮಾಡ್ತಿದ್ದೀರ ಅಂತಂದರು. ಈ ಕುಡಿದ ಮೇಲೆ ಜೀವನ ಯಾರಿಗೆ ಯಾಕೆ ಬದುಕ್ತಾರೋ ಹೇಳೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಆಮೇಲೆ ಈ ಸಮಸ್ಯೆಗಳನ್ನೆಲ್ಲ ಎದುರಿಸ್ತಾ ಎದುರಿಸ್ತಾ ನಾನು ಮತ್ತೆ SLC ಪಾಸಾದೆ. ಆಮೇಲೆ ಮತ್ತೆ ಪಾಸಾದರೆ ಮತ್ತೆ ನಾನು ಕಾಲೇಜ್ಗೆ ಹೋಗ್ಬೇಕು ಅನ್ನೋ ಆಸೆ. ನಾನು ಕೂಡ ಒಂದು ಅಧಿಕಾರಿ ಆಗಬೇಕು, ಒಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಾನು ಸೇರಿದ್ರೆ ಏನಾದರೂ ಒಂದು ಅನುಕೂಲ ಆಗ್ಬೋದು. ನಾನು ಸ್ಪೋರ್ಟ್ಸಲ್ಲಿ ಖೋಖೋದಲ್ಲಿ ನಾನು ತುಂಬಾ ಮೇಡಮ್, ಖೋಖೋ ಅಂತಂದರೆ ಇಡೀ ನನ್ನ ಮೆಡ್ಲೆಲ್ಲ ನಾನು ಸ್ಕೂಲಿಗೆ ತಂದು ಕೊಟ್ಟಿದ್ದೀರಿ ನಾವು, ಖೋಖೋ ಮತ್ತು ಕಬಡ್ಡಿ ಎಲ್ಲ.
ಮಾಡಬಹುದು. ಹ್ಮ್ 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 ಹ್ಮ್
ಬಟ್ ನಾವು ಆ ಥರ ಇದ್ದವ್ರಿಗೆ ಎಲ್ಲೂ ಅವಕಾಶಗಳು ಸಿಕ್ಕಿಲ್ಲ.
ಹ್ಮ್
ಇಡೀ ಊರೊಂದೇ, ಇಡೀ ನನ್ನ ಮನೆ ಮಾತ್ರ ಒಂದೇ.
ಹ್ಮ್ ಹ್ಮ್ ಹ್ಮ್
ನನ್ನ ಮನೆ ಒಂದು ಕಡೆ, ಇಡೀ ಊರು ಒಂದು ಕಡೆ. ಅದರಲ್ಲೂ ನನ್ನ ಮನೆ ಇಡೀ ಊರಲ್ಲಿ SC ST Gowda ಈ ಥರ ಜಾತಿ ಇದ್ದಾಗ ಈ ಜಾತಿಗಳು ಹೊರತುಪಡಿಸಿ ನಮ್ಮ ಕುಟುಂಬ, ನನ್ನ ಜನ, ನಮಗೆ ಸಂಬಂಧಿಕರು ಕೂಡ ನಮ್ಮ ಜೊತೆಗೆ ನಿಂತ್ಕೊಳ್ಳಿಲ್ಲ. ಆದರೆ ಇವತ್ತು ಸಂಬಂಧಿಕರು ಯಾರಿರ್ತಾರೋ ಇಡೀ ಸಂಬಂಧಿಕರಿಂದನೇ ನಮ್ಮ ಜೀವನ ಎಲ್ಲೋ ಒಂದು ಕಡೆ ಮುಳ್ಳಿನ ದಾರಿಗೆ ನಾವು ನಡೆಯೋ ಪರಿಸ್ಥಿತಿಗೆ ಬಂದ್ಬಿಡ್ತು.
ಹ್ಮ್. ಬಹುಶಃ ಇದೆಲ್ಲವೂ ಕೂಡ ನಿಮಗೆ ಪ್ರೇರೇಪಣೆ ಆಯಿತು ಅಂತ ಅಂದ್ಕೊಳ್ತೀನಿ. ಏನೋ ಒಂದು ಸಾಧನೆ ಮಾಡಬೇಕು ಅಥವಾ ನನಗಾದಂಗೆ ಬೇರೆ ಇನ್ಯಾರಿಗೂ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನೀವು ಮುಂದಾಗ್ತೀರಿ. ಯಾಕಂದರೆ ಸೊ ಇಂತಹ ಸಂದರ್ಭದಲ್ಲಿ ಒಂದು ಎರಡು ಆಯಾಮ ಇರುತ್ತೆ. ಒಂದು ಒಳ್ಳೆ ದಾರಿಯನ್ನು ಆಯ್ಕೆ ಮಾಡಿ ನನಗಾದಂಗೆ ಬೇರೆಯವ್ರಿಗೆ ಆಗಬಾರ್ದು ಅಂತ, ಮತ್ತೊಂದು ದ್ವೇಷದ ಒಂದು ದಾರಿ. ಸೊ ನನಗೆ ಮಾಡಿದವ್ರಿಗೆ ನಾನು ಇನ್ನೇನೋ ದ್ವೇಷ ತೀರಿಸ್ಕೊಳ್ಬೇಕು, ಇನ್ನೇನೋ ಸಮಾಜಘಾತುಕ ಚಟುವಟಿಕೆಗಳು, ಈ ಥರದ್ದೆಲ್ಲ ನಾವು ನೋಡಿದ್ದೀವಿ, ಗಮನಿಸಿದ್ದೀವಿ. ಈ ಥರದ ಪ್ರೇರೇಪಣೆ. ಆದರೆ ನೀವು ಒಳ್ಳೆ ನಿಟ್ಟಿನಲ್ಲಿ ಪ್ರೇರೇಪಣೆಯನ್ನು ಪಡೆದುಕೊಂಡು ಒಂದು ಸಂಘಟನೆಯನ್ನು ಕಟ್ಟಬೇಕು ಅಂತ ಮುಂದಾಗ್ತೀರಿ. ಅದಕ್ಕಿಂತ ಮುಂಚೆ ಸೊ ಏನು ಉದ್ಯೋಗ ಅರಸಿ ಬಂದ್ರ ಅಥವಾ ಸಂಘಟನೆಯನ್ನೇ ಮುಖ್ಯವಾಗಿ ಗುರಿಯಾಗಿಸ್ಕೊಂಡು ಬಂದ್ರ, ಹೇಗೆ ಬದುಕನ್ನು ರೂಪಿಸ್ಕೊಂಡಿದ್ದು ಹೇಗೆ, ಯಾವ ರೀತಿ ಅದು?
ಅಲ್ಲ, ಈಗ ನಮಗೇನು ಅಂದರೆ ಸಂಘಟನೆ ಕಟ್ಟಬೇಕು ಅಥವಾ ಇನ್ನೇನೋ ಬದಲಾವಣೆಗೆ ಈ ಹೋರಾಟಕ್ಕೆ ಬರ್ತೀರಿ ಅಂತ ಅಂದ್ಕೊಂಡೇ ಇರಲಿಲ್ಲ.
ಹಾಂ. ಹ್ಮ್ ಹ್ಮ್ ಹ್ಮ್
ನನ್ನ ಆಸೆ, ನನ್ನ ಗುರಿ, ನನ್ನ ಕನಸು, ನನ್ನ ತಾಯಿ, ನಮ್ಮಪ್ಪ ಇಲ್ಲ, ನಮ್ಮ ಅಣ್ಣಂದರು ಕುಡಿದ್ರು ತಿಂದರು, ನಮ್ಮನ್ನು ತುಂಬ ನೋಡ್ಕೊಂಬಂದರು.
ಹ್ಮ್
ಆಮೇಲೆ ಸಮಸ್ಯೆಗಳು ಕೂಡ ನಾವು ಕಣ್ಣಾರೆ ನೋಡ್ಕೊಂಬಂದ್ಬಿಟ್ರಿ. ನಮ್ಮ ಆಸೆ ಇದ್ದಿದ್ದೇನು, ಈ ಹೆಣ್ಮಕ್ಳಿಗೆ ಒಂದು ಮದುವೆ ಮಾಡಬೇಕು, ಮತ್ತು ನನ್ನ ಕುಟುಂಬ ಯಾವತ್ತೂ ಇನ್ನೊಬ್ಬರ ಮನೆ ಬಾಗಿಲಿಗೆ ಹೋಗಿ ತಟ್ಟೆ ಹಿಡಿದು ಊಟ ಕೇಳಬಾರ್ದು, ನಮ್ಮ ಹೆಣ್ಮಕ್ಳಿಗೆ ಎಲ್ಲರೂ ಚೆನ್ನಾಗಿ, ನನ್ನ ಕುಟುಂಬ ಎಲ್ಲರೂ ಕೂಡ ಅವ್ರಿಗಿಂತ ನಾವು ಚೆನ್ನಾಗಿರಬೇಕು ಅಂತ ನಾವು ಏನು ಮಾಡಿದ್ರಿ, ಕೆಲಸ ಹುಡುಕ್ತಾ ಹೋದ್ರಿ.
ಹ್ಮ್ ಹ್ಮ್ ಹ್ಮ್. ನಿಜ ನಿಜ. ಹಾಂ.
ನಾನು ವಿಧಾನಸೌಧ ಹತ್ರ ಬಂದು ಚೇಪೆಕಾಯಿ ಮಾಡಿದ್ದೀನಿ, ಮಾರಿದ್ದೀನಿ.
ಹ್ಮ್.
ಅಲ್ಲಿಂದ ಅಲ್ಲಿ ನಮಗೆ ಚೇಪೆಕಾಯಿ ಎಲ್ಲ ಪರ್ಚೇಸ್ ಮಾಡೋದು, ಅಲ್ಲಿಂದ ಬಂದು ವಿಧಾನಸೌಧ ಹತ್ರ ಅಲ್ಲಿ ಇಲ್ಲಿ ಎಲ್ಲ ಚೇಪೆಕಾಯಿ ಮಾಡಿದ್ದೀರಿ.
ಓ. ಹ್ಮ್ ಹ್ಮ್.
ಆ ಚೇಪೆಕಾಯಿ.
ಸೌಕರ್ಯಗಳು ಒಬ್ಬರು ಕೇಳೋರಿಲ್ಲ.
ನಿಜ.
ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಇರ್ತಾನೆ, ಗ್ರಾಮ ಪಂಚಾಯತಿ ಮೆಂಬರು ಕೂಡ ಮೂಲಭೂತ ಸೌಕರ್ಯಗಳು ಕೇಳಲ್ಲ.
ಹ್ಮ್ ಹ್ಮ್
ವಯಸ್ಸಾದಂಥವ್ರಿಗೆ ಪಿನ್ಷನ್ನು, ಅವ್ರಿಗೆ ಬೇಕಾದಂಥ ಸೌಲಭ್ಯಗಳು ಬರುತ್ತೆ, ಕೊಡೋರಿಲ್ಲ.
ಹ್ಮ್
ಮತ್ತು ನಾನು ಎಷ್ಟು ನೋವು ಪಟ್ಟಿದ್ದೀನೋ, ಹಳ್ಳಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದೆಯಲ್ಲ, ಆ ಮದ್ಯ ಮಾರಾಟ ನಿಲ್ಲಿಸ್ಬೇಕಲ್ಲ, ನಿಲ್ಸೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಸಂಘಟನೆ ಕಟ್ಟಾದಮೇಲೆ ನಮ್ಮೂರಲ್ಲಿ ಮೊದಲನೇ ಪ್ರಾರಂಭ ಮಾಡಿದ್ದು ನಾನೇನು ಅಂತಂದರೆ, ದೇವರುಗಳನ್ನು ನಮ್ಮ ಹಳ್ಳಿಯಲ್ಲಿ ನಮ್ಮ ದಲಿತರ ಕೈಯಲ್ಲಿ ಮುಟ್ಟಿಸ್ತಿರ್ಲಿಲ್ಲ, ನಮ್ಮ ಹಳ್ಳಿಗಳಲ್ಲೇ ಮುಟ್ಟಿಸ್ತಿರ್ಲಿಲ್ಲ.
ಹ್ಮ್ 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 ಓಕೆ.
ಆವತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸರು ಸುಮಾರು ಒಂದು 60-70 ಜನನ ಕರೆಸಿ ಆವತ್ತು ಇಡೀ ನಮ್ಮ ಜಾತಿ ಜನದವ್ರು ಏನಿದ್ರಲ್ಲ ಅವ್ರ ಕೈಯಲ್ಲಿ ಮೊದಲನೇ ಸರ್ತಿ ನಾನು ದೇವರನ್ನ ಎತ್ತಿಸಿದ್ದೀನಿ.
ಹ್ಮ್ ಹ್ಮ್
ಇಡೀ ಊರೆಲ್ಲ ಒಂದಾಗಿತ್ತು. ಆವತ್ತು ನಮ್ಮ ಎಲ್ಲ ಯುವಕರು ಆಸೆ ಪಡ್ತಿದ್ರು, ಅಣ್ಣ ನಮ್ಮ ಕೈಯಲ್ಲಿ ದೇವರು ಯಾರು ಮುಟ್ಟಿಸ್ತಾ ಇಲ್ಲ ಮುಟ್ಟಿಸ್ತಾ ಇಲ್ಲ ಅಂತ. ಆವತ್ತು ಒಬ್ಬಂಟಿಯಾಗಿ ನಿಂತ್ಕೊಂಡು ದೊಡ್ಡ ದೊಡ್ಡ ರಾಜಕಾರಣಿಗಳನ್ನೆಲ್ಲರನ್ನೂ ಎದುರ್ಕೊಂಡು ಆವತ್ತು ನಮ್ಮೂರಲ್ಲಿ 3 ಅವರ್ ಅಂದರೆ 3 ಗಂಟೆ ದೇವ್ರನ್ನ ಎತ್ತೋ ಥರ ನಮ್ಮ ಯುವಕರ ಕೈಯಲ್ಲಿ ನಾನು ದೇವ್ರನ್ನ ಎತ್ತಿಸ್ದೆ.
ಹ್ಮ್ ಹ್ಮ್
ಅಲ್ಲಿಂದ ಪ್ರಾರಂಭ ಆಯಿತು. ಆಮೇಲೆ ನೆಕ್ಸ್ಟ್ ಮತ್ತೆ ಇನ್ನೊಂದು ವರ್ಷ 2 ವರ್ಷ ಕಳೆದಾದ್ಮೇಲೆ ಒಂದು ಮಗು ಮೇಲೆ ಅತ್ಯಾಚಾರ ಆಯಿತು. ಆ ಮಗು ಮೇಲೆ ಅತ್ಯಾಚಾರ ಆಗಿದ್ರೂ ಕೂಡ ಇದುವರೆಗೂ ಅದನ್ನು ಯಾರು ನಮ್ಮೂರಲ್ಲಿ ಮೆಂಬರ್ಸ್ ಆಗಿರಲಿ, ಅಧ್ಯಕ್ಷರಾಗಿರಲಿ, ಯಾರು ಕೂಡ ಅದನ್ನು ಕೇಳಿಲ್ಲ.
ಹ್ಮ್ ಹ್ಮ್
ಆವತ್ತು ನಾನೇ ಮುಂದೆ ನಿಂತ್ಕೊಂಡೆ. ನಮ್ಮ ಮನೆ ಪಕ್ಕದಲ್ಲೇ, ನನ್ನ ಮನೆ ಪಕ್ಕದಲ್ಲಿ ಅತ್ಯಾಚಾರ ಆಗಿದ್ರೂ ಕೂಡ ಯಾರಿಗೂ ನಮ್ಮ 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 ಜನದವ್ರ ಮೇಲೇ ಅತ್ಯಾಚಾರ ಆಗಿತ್ತು. ಯಾಕಂದರೆ ಅದು ಆಚೆ ಬಂದರೆ ಮತ್ತೆ ಅದು ಬೇರೆ ಪರಿಸ್ಥಿತಿ ಹದಗೆಡ್ತದೆ ಅಂತೇಳಿ ಆವತ್ತು ನಾನು ಪೊಲೀಸವ್ರ ಮುಂದೆ ಹೋಗಿ ನಾವು 24 ಗಂಟೆ ನಾವು ರಾತ್ರಿ ಆಗಲಿ ಹುಡುಕಿ ಅವನು ಎಲ್ಲಿದ್ನಲ್ಲಿ ಹುಡುಕಿ ತಗೊಂಬಂದು ಜೈಲಿಗೆ ಹಾಕಿದ್ರಿ.
ಹ್ಮ್ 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 ಹ್ಮ್.
ಅಂದರೆ ನಾವು ನಮ್ಮ ಕಣ್ಣು ಮುಂದೆ ಕಾಣಿಸ್ತಿದೆ, ಕಷ್ಟ ಇದೆ, ನೋವಿದೆ, ಪರಿಸ್ಥಿತಿ ಹದಗೆಡ್ತಾ ಇದೆ, ಯುವಕರೆಲ್ಲ ಸಮಸ್ಯೆಗಳಲ್ಲಿದ್ದಾರೆ. ಇದನ್ನು ಬಗೆಹರಿಸೋದಕ್ಕೆ ಹೆಂಗೆ ಅಂತ ನಾವು ಎಷ್ಟು ದಾರಿ ಹುಡುಕಿದ್ರೂ ದಾರಿ ಸಿಗ್ತಾ ಇಲ್ಲ.
ನಿಜ ನಿಜ. ನಾವು ಯಾವಾಗಲೂ ಬೇರೆಯವ್ರ ಕಡೆನೇ ಮುಖ ನೋಡ್ತೀವಿ, ಯಾರೋ ಬರ್ತಾರೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ, ಇನ್ಯಾರೋ ನಮ್ಮ ಪರವಾಗಿ ಧ್ವನಿ ಎತ್ತುತ್ತಾರೆ ಅಂತ. ನೀವು ಹೇಳೋ ಪ್ರಕಾರ ನಮ್ಮ ಪರವಾಗಿ ನಾವೇ ಧ್ವನಿ ಎತ್ತಬೇಕು, ನಾವೇ ಆ ಧ್ವನಿ ಆಗಬೇಕು, ಶೋಷಣೆ ಆದಾಗ ನಾವೇ ಮಾತಾಡಬೇಕು ಅನ್ನೋದು ನೀವು ಹೇಳ್ತಾ ಇದ್ದೀರಿ. ಅದನ್ನ ನೀವು ಮೊದಲು ಪ್ರಾರಂಭ ಮಾಡಿದ್ರಿ. ಯುವರತ್ನ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ವಿರಾಮದ ನಂತರ. ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಹೇಳಿದ್ರಿ ಈಗ ACF ಅನ್ನೋ ಒಂದು ಸಂಘಟನೆ ಕಟ್ಟಿದ್ರಿ, ಅದಾದ್ಮೇಲೆ ಈಗ ಜೈ ಭೀಮ್ ಅನ್ನೋ ಒಂದು ಸಂಘಟನೆಯನ್ನ ಕಟ್ಟಿ ಸಾಕಷ್ಟು ಒಂದು ಹತ್ತತ್ರ ಒಂದು 70ರಿಂದ 100 ಜನ ಅದ್ರಲ್ಲಿ ಕೆಲಸ ಮಾಡ್ತಾರೆ.
ಹೌದು
ಏನ್ ಕೆಲಸ, ಉದ್ದೇಶ ಏನು? ಸೊ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಕೇಳ್ತಾರೆ, ಒಂದು ಸಂಘಟನೆ ಕಟ್ಟೋದು, ಜನರನ್ನ ಇಡೋದು ಅಂದ್ರೆ ತುಂಬ ಸುಮ್ಮನೆ ಮಾತಲ್ಲ, ಅದು ಸಮಾಜ ಸೇವೆಗೆ ಅಂತ.
ಹೌದು.
ಯಾಕಂದ್ರೆ ಎಷ್ಟೋ ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಸಮಾಜ ಸೇವೆ ಅಂತ ಬರ್ತಾರೆ, ರೋಡು ಟಾರು ಅದು ಸರ್ಕಾರದ ದುಡ್ಡೇನೆ. ಬಟ್ ಆದ್ರೆ ನಿಮಗೆ ಬರುವಂತಹ ಸಹಾಯ ಅಥವಾ ಒಂದು ಫಂಡಿಂಗ್ ಯಾವ ಥರ ಅದನ್ನ ಮ್ಯಾನೇಜ್ ಮಾಡ್ತಾ ಇದ್ದೀರಿ, ಎಲ್ಲಿಂದ ಒದಗಿಸ್ತಾ ಇದ್ದೀರಿ ಹಣವನ್ನು, ಹೇಗೆ ಅಡ್ಜಸ್ಟ್ ಮಾಡ್ತಾ ಇದ್ದೀರಿ, ಸೊ ಈ ಸಂಘಟನೆ ಹೇಗೆ ಶುರು ಮಾಡಿದ್ರಿ, ಅದ್ರ ಬಗ್ಗೆ ಹೇಳಿ.
ಈಗ ACF Karnataka ಕಟ್ಟಿದ್ದ ಉದ್ದೇಶ ಭ್ರಷ್ಟಾಚಾರ ಮುಕ್ತಿ ಆಗಬೇಕು, ನೊಂದವ್ರಿಗೆ ನಾವು ಜೊತೆಯಲ್ಲಿ ನಿಂತ್ಕೊಳ್ಬೇಕು ಅಂತ.
ಹಾಂ. ಹ್ಮ್ ಹ್ಮ್
ಅದು ತುಂಬ ಉದ್ದೇಶದಲ್ಲಿ ಇಟ್ಕಟ್ಟಿದೆ.
ಹ್ಮ್
ಆ ಉದ್ದೇಶ ಯಾಗಿತ್ತು ಅಂದರೆ ಮೇಡಮ್, ಯಾವುದೇ ಒಬ್ಬ ವ್ಯಕ್ತಿ ಕಷ್ಟ ಅಂದರೆ ದುಡ್ಡು ತಗೊಳ್ಳದೆ ಸೇವೆ ಕೊಡಬೇಕು.
ಹಾಂ.
ಯಾವುದೇ ಒಬ್ಬ ವ್ಯಕ್ತಿ ಸರ್ಕಾರದಿಂದ ಸಿಗೋ ಸೌಲಭ್ಯಗಳು ಏನಾದರೂ ತಗೊಳ್ಬೇಕು ಅಂತಂದರೆ ಉಚಿತವಾಗಿ ತಗೊಳ್ಬೇಕು.
ಹ್ಮ್.
ಯಾವುದೇ ಒಬ್ಬ ವ್ಯಕ್ತಿ ಪ್ರಶ್ನೆ ಮಾಡಬೇಕು ಅಂತಂದರೆ ಅದಕ್ಕೊಂದು ವೇದಿಕೆ ಸಿಗಬೇಕು ಅಂತೇಳಿ ತಯಾರಿ ಮಾಡಿದ್ರಿ.
ನಿಜ.
ಅದರಲ್ಲೂ ಕೂಡ 1960 ಆ್ಯಕ್ಟಲ್ಲಿದೆ ಬೈಲದಲ್ಲಿ ಮೇಡಮ್, 10,000 15,000 ಕೊಟ್ಟರೆ ಯಾರು ಬೇಕಾದರೂ ರಾಜ್ಯಾಧ್ಯಕ್ಷರಾಗ್ಬೋದು, ಯಾರು ಬೇಕಾದರೂ ಸಂಘಟನೆ ಕಟ್ಬೋದು.
ಹ್ಮ್
1 ರೂಪಾಯಿ ಒಬ್ಬನಿಗೂ ಮೋಸ ಮಾಡದೆ ಕಟ್ಟೋದಿದೆಯಲ್ಲ ಸಂಘಟನೆ, ಅದು ಇತಿಹಾಸಕ್ಕೆ ಬದಲಾವಣೆ ಆಗಬೇಕು.
ಹ್ಮ್.
ನನ್ನ ಗುರಿ ಏನು? ಯಾರತ್ರ ಕಷ್ಟದಲ್ಲಿರ್ತಾರ, ವಯಸ್ಸಾದವ್ರಿಗೆ ಹಿಡಿದು ಗಂಡ ಸತ್ತಂಥವ್ರಿಗೆ ಅವ್ರಿಗೆ ಸಿಗ್ಬೇಕಾದಂಥ ಸೌಲಭ್ಯಗಳು, ಯುವಕರಿಗೆ ನಿರುದ್ಯೋಗ ನಿರ್ಮೂಲನೆ ಮಾಡುವಂಥ ಕೆಲಸಗಳು, ರೈತರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋವಂಥದ್ದು ಯಾವುದು ಸಂಘಟನೆಗಳು.
ಪಿಂಚಣಿ.
ಈ ಸಂಘಟನೆಗಳು ಯಾವ್ಯಾವುದೋ ಸಂಘಟನೆಗಳು 100 200 ಅಲ್ಲಿ ರೋಲ್ ಕಾಲ್ ಈ ರೋಲ್ ಕಾಲ್ ಮಾಡ್ತಾರೆ ಅನ್ನೋದು ಆರೋಪಗಳಿರ್ಬೋದು.
ಹ್ಮ್ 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 ಹ್ಮ್.
ಆದರೆ ಯಾವುದೋ ಆರೋಪ ಇಲ್ಲದೆ ಪ್ರತಿಯೊಬ್ಬ ಯುವಕರಿಗೆ, ಪ್ರತಿಯೊಬ್ಬ ಯುವಕನೂ ಕೂಡ ತನ್ನದೇ ಆದಂಥ ಸೇವೆಯಲ್ಲಿ ತನ್ನದೇ ಆದಂಥ ಸೌಲಭ್ಯಗಳನ್ನ ಪಡಿಬೇಕು ಅಂತ ಕಟ್ಟಿದ್ರಿ.
ನಿಜ.
ಇದರಲ್ಲಿ ನಾನು ಮೇಡಮ್, ನಾವು ಸುಮಾರು ವರ್ಷಗಳಿಂದ ಪ್ರಾರಂಭ ಮಾಡಿದ್ದದು ಸುಮಾರಲ್ಲಿ ನಮಗೆ ಒಂದು 16ರಿಂದ 17 ಜಿಲ್ಲೆಗಳು ಪ್ರಾರಂಭ ಆಗೋಯ್ತು.
ಹ್ಮ್ ಹ್ಮ್
ನಾನು ಖುಷಿಪಟ್ಟೆ, ಓ ನಾನು ಅಂದ್ಕೊಂಡಿದ್ದ ಗುರಿಗೆ ನಾನು ಮಾಡಬೇಕಾಗಿರೋಂಥ ಕೆಲಸಕ್ಕೆ ಒಳ್ಳೊಳ್ಳೆ ತಂಡ ನನ್ನ ಕೈಗೆ ಸಿಕ್ತು ಅಂತ. ಮೇಡಮ್ ಅಲ್ಲೇ ನಾನು ಫ್ಲಾಪ್ ಆಗಿಬಿಟ್ಟೆ.
ಹ್ಮ್.
ACF ಕರ್ನಾಟಕದಲ್ಲಿ ನಾನು ಅಲ್ಲಿ ಫ್ಲಾಪ್ ಆದೆ. ಯಾಕೆ ಅಂತಂದರೆ ಬಂದವರೆಲ್ಲ ದುಡ್ಡಿಂದೆ ಬಿದ್ದು, ಬಂದವರೆಲ್ಲ RT ಹಿಂದೆ ಬಿದ್ದು, ಬಂದವರೆಲ್ಲ ಅಧಿಕಾರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡಿ, ನಾವು ಕಟ್ಟಿರೋದು ಭ್ರಷ್ಟಮುಕ್ತ ಆಗಬೇಕು ಅಂತ. ನಾವೇ ಭ್ರಷ್ಟಾಚಾರ ಮಾಡಿದ್ರೆ ಎಲ್ಲಿ ತಾನೇ ಭ್ರಷ್ಟಮುಕ್ತ ಆಗಕ್ಕೆ ಸಾಧ್ಯತೆ ಇದೆ?
ನಿಜ ನಿಜ
ಭ್ರಷ್ಟಮುಕ್ತ ನಿರ್ಮೂಲನೆ ಆಗಬೇಕು ಅಂತಂದರೆ ನಾವು ಸರಿಯಾಗಿರ್ಬೇಕಲ್ವಾ?
ನಿಜ.
ಅಧಿಕಾರಿಗಳನ್ನ ನಾವು ಪ್ರಶ್ನೆ ಮಾಡಬೇಕಲ್ವಾ, ಸಮಸ್ಯೆಗಳ ವಿರುದ್ಧ ಧ್ವನಿ ಎತ್ತಬೇಕಲ್ವಾ. ಸೊ ಆವಾಗ ನನಗೆ ಸುಮಾರು 2 ಕೋಟಿ ರೂಪಾಯಿ ಲಾಸ್ ಆಯಿತು ಮೇಡಮ್. ನಾನು ಎಲ್ಲೆಲ್ಲೋ ಸಾಲ ಮಾಡಿ ಮತ್ತೆ ನನ್ನದೇ ಆದಂಥ ಬಿಸ್ನೆಸ್ಗಳು, ನನ್ನ ಹತ್ರ ಇದ್ದಿದ್ದು ಕಾರು, ಒಡವೆ ಎಲ್ಲ ಮಾರಾಕದೆ ACF ಕರ್ನಾಟಕಕ್ಕೋಸ್ಕರ ಎಲ್ಲ ಮಾರಾಕಿ ಈ ACF ನನಗೆ ಬೇಡ ಅಂತ ಸ್ಟಾಪ್ ಮಾಡಿದೆ. ಯಾಕೆ ಸ್ಟಾಪ್ ಮಾಡಿದೆ ಅಂತಂದರೆ, ನಮ್ಮ ಸಮಾಜ ತುಂಬಾ ಸಮಸ್ಯೆಯಲ್ಲಿದೆ. 75 ವರ್ಷ ಆಯಿತು ನಮ್ಮ ಸ್ವಾತಂತ್ರ್ಯ ಬಂದು, ಇದುವರೆಗೂ ಬದಲಾವಣೆ ಮಾಡೋಕ್ಕೆ ಒಬ್ಬನೂ ಇಲ್ಲ. ನಾವೆಲ್ಲರೂ ಒಟ್ಟುಗೂಡಿದ್ರೆ ಅಟ್ಲೀಸ್ಟ್ ಒಂದು ಕರ್ನಾಟಕದಲ್ಲಿ ಒಂದು 100-200 ಜನ ಸೇರಿದ್ರೆ ಒಂದು ಬದಲಾವಣೆ, ಒಂದು ಜಿಲ್ಲೆಗೆ 10 ಜನ ಸೇರಿದ್ರೆ ಅಲ್ಲಿರುವಂಥ ಸಮಸ್ಯೆಗಳನ್ನ ಎದುರಿಸ್ಬೋದಲ್ವಾ. ಸಿಗ್ತಾರೆ ಜಿಲ್ಲೆಯಲ್ಲಿ ಸಿಗ್ತಾರೆ ಅಂತ ತುಂಬ ಒದ್ದಾಟ, ತುಂಬ ಪ್ರಯತ್ನ ಇತ್ತು. ತಂಡಗಳು ಬಂದಿದ್ದು ನೋಡಿ ನಂಗೆ ತುಂಬ ಖುಷಿ ಆಯಿತು. ಬಟ್ ಅಲ್ಲೇ ಯಾಕೋ ಫ್ಲಾಪ್ ಆಗಿಬಿಡ್ತು. ಅದಾದಮೇಲೆ ಅದು ಸ್ಟಾಪ್ ಮಾಡಿದೆ. ಆಮೇಲೆ ನಾನು ತಿರುಗಿ ನೋಡಿದೆ, ಛೇ, ಈ ನನ್ನ ಜನಗಳಿದಾರಲ್ಲ, ನನ್ನ ದಲಿತರು, ನನ್ನ ದೀನ ದಲಿತರು, ನೊಂದವರು, ದುಃಖದಲ್ಲಿದ್ದವರು, ಕಷ್ಟದಲ್ಲಿದ್ದಾರೆ, ಈಗ ಸದ್ಯಕ್ಕೆ ಅದಕ್ಕಿಂತ ಮುಂಚೆ ನನ್ನ ಜನಗಳನ್ನು ಕೈ ಹಿಡಿಬೇಕು ಅನ್ನೋ ಒಂದು ಕನಸೆತ್ತಿ ಇವತ್ತು ಜೈ ಭೀಮ್ ಸೇನೆ ಕಟ್ಟಿದ್ರಿ. ಈ ಜೈ ಭೀಮ್ ಸೇನೆ ಕಟ್ಟಿದಾದ್ಮೇಲೆ ಎಂತೆಂಥ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು, 100 ಕೋಟಿ ಹಗರಣ ಮಾಡಿದಂಥ ಮಿನಿಸ್ಟ್ರುಗಳನ್ನ ತಗೊಂಬಂದು ಬೀದಿಗೆ ಇಟ್ರಿ. 500 ಕೋಟಿ ಹಗರಣ ಒಬ್ಬ ಮಿನಿಸ್ಟ್ರನ್ನ ತಗೊಂಬಂದು ಆಚೆಗಡೆ ಇಟ್ಟೆ. ಆಮೇಲಕ್ಕೆ ರೀಸೆಂಟಾಗಿ 100 ಕೋಟಿ ಪ್ರಾಜೆಕ್ಟ್ ಒಬ್ಬ ಮಿನಿಸ್ಟ್ರನ್ನ ಇವತ್ತು ನಾನು ಹೊರಗಡೆ ಇಟ್ಟು ಮಿನಿಸ್ಟ್ರನ್ನ ಪ್ರಾಜೆಕ್ಟನ್ನು ಸ್ಟಾಪ್ ಮಾಡಿದೆ. ಇವತ್ತು ನಮ್ಮ ದೀನ ದಲಿತರು ಎಷ್ಟು ಜನ ಇದ್ದಾರೋ ಎಲ್ಲರಿಗೂ ನಾನು ಇವತ್ತು ಸೌಲಭ್ಯಗಳು, ಅವ್ರಿಗೆ ಬೇಕಾಗಿರೋಂಥ ಸೌಲಭ್ಯ, ಮನೆ ಇಲ್ದಿದ್ದವ್ರಿಗೆ ಈಗ ಮನೆಗಳ ಹಕ್ಕುಪತ್ರಗಳನ್ನು ಕೊಡಿಸ್ತಾ ಇದ್ದೀರಿ, ಸೈಟ್ ಇಲ್ದಿದ್ದವ್ರಿಗೆ ಸೈಟ್ ಬರೋ ಥರ ಮಾಡ್ತಾ ಇದ್ದೀರಿ. ಯಾರು ಮನೆ ಹಳ್ಳಿಗಳಲ್ಲಿ
ಸವಾಲುಗಳೇನು ಬರಲಿಲ್ವಾ ಕೃಷ್ಣಮೂರ್ತಿ ಅವರ? ಸೊ ಇಂತಹ ಕೆಲಸಗಳನ್ನು ಮಾಡಿದಾಗ ಒಂದಷ್ಟು ಥ್ರೆಟನಿಂಗ್ಸು ಅಥವಾ ಸವಾಲುಗಳು ಅಥವಾ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ಸು ಪ್ರತಿಯೊಂದು ಬರುತ್ತೆ. ಇದನ್ನೆಲ್ಲ ಹೇಗೆ ನಿಭಾಯಿಸಿದ್ರಿ, ಹೇಗೆ ಎದುರಿಸಿದ್ರಿ?
ಇದೆಲ್ಲ ನನಗೆ ಚಿಕ್ಕ ವಯಸ್ಸೆಲ್ಲ ಬಂದ್ಬಿಡ್ತಲ್ವಾ, ಅದು ಒಂದು ಧೈರ್ಯ ತುಂಬಿಟ್ಟಿದೆ. ಬೆದರ್ಸಿದ್ರು ಬೆದರ್ಸ್ಕೊಳ್ತೀರಿ, ನಾವು ಪ್ರೀತಿ ಹಂಚ್ತಾ ಇದ್ದೀನಿ ಮೇಡಮ್. ಎಷ್ಟೋ ಜನ ನನಗೆ ಬೆದರ್ಸ್ತಾರೆ, ಹಣ ಹೊಡಿತ್ಯಾ ಸಾಯಿಸ್ಬಿಡು, ಬಟ್ ನಾನು ಅನ್ಕೊಂಡಿದ್ದ ಗುರಿಗೆ ಅಡ್ಡ ಬರಬೇಡ. ನಾನು ಗುರಿ ಒಂದೇ, ನೊಂದವ್ರಿಗೆ ಸಹಾಯ ಮಾಡಬೇಕು. ಎಂತೆಂಥವ್ರಿಗೆ ಈಗ ಸರ್ಕಾರಿ ಜಾಗ ಇರುತ್ತೆ, ಯಾರೋ ಒಬ್ಬ ಕಬಳಿಸ್ಬಿಟ್ಟಿರ್ತಾನೆ, ಗೌರ್ಮೆಂಟ್ ಜಾಗನ ಒಬ್ಬ ಕಬಳಿಸಿ ತನ್ನ ಹೆಸರಿಗೆ ಡಾಕ್ಯುಮೆಂಟ್, ಸುಳ್ಳು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತಾನೆ.
ಯಾವ ರೀತಿ
ಅದೇ ವ್ಯಾಪ್ತಿಯಲ್ಲಿ ಪಾಪ ರೈತರು ಅಂದರೆ ನಮ್ಮ ದೀನ ದಲಿತರಿಗೆ ಅಂಬೇಡ್ಕರ್ ಭವನ ಕಟ್ಟೋಕ್ಕಾಗಲಿ, ಅವ್ರಿಗೆ ಮನೆಗಳಿಲ್ದಿರೋಂಥದ್ದಾಗಲಿ, ಆ ಮನೆಗಳಿಲ್ದಿದ್ದವ್ರಿಗೆ ನಾವೇನು ಮಾಡ್ತೀರಿ, ಇದು ಸರ್ಕಾರಿ ಜಾಗ, ಇದು ಬೋಗಸ್ ಜಾಗ ಅಂತ ಗೊತ್ತಾದ್ಮೇಲೆ ನಮ್ಮ ದಲಿತನ ಕರ್ಕೊಂಡೋಗಿ ಅಲ್ಲೊಂದು ಬೋರ್ಡ್ ಹಾಕ್ಸಿ ಅಲ್ಲೊಂದು ಸೈಟ್ಗಳು ಕೊಡ್ಸೋಕೆ ಹೋಗ್ತೀವಿ. ಈಗ ಜಾಗ ಇನ್ನೆಲ್ಲಿ ಸಿಗುತ್ತೆ ಜನಕ್ಕೆ? ಇರೋ ಸರ್ಕಾರಿ ಜಾಗ ಎಲ್ಲ ಕಬಳಿಸ್ತಾ ಇದ್ದಾರೆ. ಆ ಕಬಳಿಸುವಂಥ ಜಾಗಗಳನ್ನು ತಹಸೀಲ್ದಾರ್ಗಳ ಜೊತೆ ನಾನು ಚರ್ಚೆ ಮಾಡಿ ಆ ಜಾಗದಲ್ಲಿ ಆ ಡಾಕ್ಯುಮೆಂಟನ್ನು ವಜಾ ಮಾಡಿಸಿ ಎಷ್ಟೋ ಜನಕ್ಕೆ ಸೈಟ್ಗಳನ್ನು ಮತ್ತು ಆ ಲ್ಯಾಂಡ್ ಇದೆಯಲ್ಲ, ಲ್ಯಾಂಡ್ ಜನಕ್ಕೆ ಕೊಡಿಸಿದ್ದೀರಿ. ಇದುವರೆಗೂ ಕೂಡ ಒಬ್ಬರ ಹತ್ರ 1 ರೂಪಾಯಿ ತೊಗೊಂಡಿಲ್ಲ. ಕಾರಣ ಏನು ಅಂತಂದರೆ ದುಡ್ಡು ಸಂಪಾದನೆ ಆಗ್ಬೋದು, ಆದರೆ ಮಾನವೀಯತೆ ಮತ್ತು ಅವರ ಬದುಕಿಗೆ ಒಂದು ದಾರಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಮತ್ತು ತಹಸೀಲ್ದಾರ್ಗೆ ಎಲ್ಲೆಲ್ಲಿ ಕಾನೂನು ಬಾಹಿರವಾಗಿ ಚಟುವಟಿಕೆಗಳು ನಡೀತದೋ ಅದಕ್ಕೆಲ್ಲ ಲೆಟ್ರ್ ಹಾಕ್ತಾ ಇರ್ತಾರೆ. ಎಲ್ಲೇ ಲೆಟ್ರ್ ಹಾಕಿದ್ರು ಪರಿಸ್ಥಿತಿ ಇದೆ ನಮಗೆ ಬರುತ್ತೆ. ಎಲ್ಲ ಕಡೆನೂ ನಮಗೆ ಬೆದರಿಕೆನೂ ಬರುತ್ತೆ. ಎಲ್ಲ ಕಡೆ 2-3 ಸರ್ತಿ ನಮ್ಮನ್ನು ಅಟ್ಯಾಕ್ ಮಾಡಿದ್ರು. ಅಟ್ಯಾಕ್ ಆದಮೇಲೂ ಕೂಡ ನೋಡಿ ಸಮಸ್ಯೆಗಳು ಎಷ್ಟೋ ಎದುರಿಸ್ಕೊಂಡ್ರಿ. ಇವೆಲ್ಲ ಸಮಸ್ಯೆಗಳು ಬರ್ತಾನೆ ಇರ್ತವೆ ನಮಗೆ. ಬಟ್ ಆಮೇಲೆ ನನಗೆ ನನ್ನ ಜಮೀನಿಗೆನೆ, ನಮ್ಮ ತಂದೆಯ ಜಮೀನನ್ನು 1 ಎಕರೆ ಜಾಗನೇ ಯಾರೋ ಗೌಡ್ರಿಗೆ ಕಬಳಿಸ್ಬಿಟ್ಟಿದ್ರು.
ಆವತ್ತು ಕೂಡ ಇವರು CM ಆಗಿದ್ದರು ಯಾರು, ನಮ್ಮ ಯಡಿಯೂರಪ್ಪ ಸಾಹೇಬರು. ಆವತ್ತು ಕೂಡ ರಾತ್ರಿ ಹಗಲು ಫೈಟ್ ಮಾಡಿ, ತುಂಬ ರಾತ್ರಿ ಹಗಲು ಫೈಟ್ ಮಾಡಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಕರೆಸಿ ಅದಕ್ಕೊಂದು ನ್ಯಾಯ ಕೊಡಿಸಿದ್ರು. ಅಂದರೆ ನಾನೇನು ಹೇಳ್ತೀನಿ ಅಂತಂದರೆ, ನೋವು ದುಃಖ ಎಲ್ಲರಿಗೂ ಇದೆ.
ನಿಜ.
ನ್ಯಾಯ ಕೇಳೋಕೆ ಹೋದವ್ರ ಮೇಲೇ ದಬ್ಬಾಳಿಕೆ ಆಗೋದು, ಹೋರಾಟ ಮಾಡೋಕ್ಕೆ ಹೋದವ್ರನ್ನೇ ಟೀಕೆ ಮಾಡೋಕ್ಕೆ ಸಾಧ್ಯತೆ.
ಹ್ಮ್ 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 ಏನು ಮುಂದಿನ ದಿನಗಳಲ್ಲಿ ಏನೆಲ್ಲ ಯೋಜನೆಗಳನ್ನು ಹಾಕ್ಕೊಂಡಿದ್ದೀರಿ? ಯಾವ ಹಂತಕ್ಕೆ ಸಂಘಟನೆಯನ್ನು ತೆಗೆದುಕೊಂಡು ಹೋಗಬೇಕು? ಸಹಾಯ ಅಂದಾಗ ಈಗ ಸೀಮಿತ ಜನರಿಗೆ ಮಾಡ್ತಾ ಇದ್ದೀರಿ. ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಇದನ್ನ ಕಾರ್ಯವ್ಯಾಪ್ತಿಯನ್ನು ವಿಸ್ತರಿಸಬೇಕು ಅಂದ್ಕೊಂಡಿದ್ದೀರಿ?
ಈಗ ನಾವು ಇಷ್ಟೇ ಮೇಡಮ್, ಪ್ರತಿ ಗ್ರಾಮದಲ್ಲೂ ಯಾರ್ಯಾರು ದೀನ ದಲಿತರು ಬಡವರಿದ್ದಾರೋ ಪ್ರತಿಯೊಂದು ಏರಿಯಾದಲ್ಲೂ ಪ್ರತಿಯೊಂದು ತಂಡವನ್ನು ರಚನೆ ಮಾಡಬೇಕು ಅನ್ನೋದು ನಮ್ಮ ಗುರಿ.
ಹಾಂ.
ಆ ಗುರಿ ನಮ್ಮದು ಗುರಿ ಹೇಗಿದೆ ಅಂದರೆ ಮೇಡಮ್, ಸರ್ಕಾರದಿಂದ ಸಿಗೋ ಎಲ್ಲ ಸೌಲಭ್ಯಗಳು ಪ್ರತಿ ಗ್ರಾಮಕ್ಕೂ ಪ್ರತಿಯೊಬ್ಬ ವ್ಯಕ್ತಿಗೆ ತಲುಪಬೇಕು ಅನ್ನೋ ಕನಸು. ಈ ಸಲ ಒಂದು ಸರ್ತಿ ಫೈಲ್ ಆಗಿದೆ, ಈ ಸಲ ಸಕ್ಸಸ್ ಮಾಡಬೇಕು ಅನ್ನೋ ಕನಸು.
ಹ್ಮ್ ಹ್ಮ್
ಈ ಸರ್ತಿ ಯಾರೇ ನಮ್ಮ ಜೊತೆ ಕೈ ಜೋಡಿಸಿದ್ರು, ಯಾರೇ ನಮ್ಮ ಜೊತೆ ಬಂದರೂ ಕೂಡ ಅಟ್ಲೀಸ್ಟ್ ಮಾನವೀಯತೆ ಮತ್ತು ವಿಶ್ವಾಸ, ಬಡವರಿಗೆ ಸಹಾಯ ಮಾಡ್ತೀನಿ ಅನ್ನೋ ಒಂದು ಮನಸ್ಥಿತಿ ಇದ್ದವ್ರು ಸಿಕ್ಕಿದ್ರೆ ಸಾಕು ನಮಗೆ.
ಹ್ಮ್ ಹ್ಮ್ ಹ್ಮ್
ಯಾವುದೋ ಸಂಘಟನೆಯಲ್ಲಿ ಏನೋ ಹೋರಾಟ ಮಾಡ್ತಾರೆ, ಈ ಹೆಸರು ಚೆನ್ನಾಗಿದೆ, ಇದರಲ್ಲಿ ಏನೋ ಲಾಭ ಬರುತ್ತೆ ಅಂತಂದರೆ ನೀವು ಭ್ರಷ್ಟಾಚಾರ ಆಗಿ ನೀವು ಕೂಡ ಲಾಭ ಮಾಡಿಕೊಂಡು ಬಡವ್ರನ್ನ ನಡಿ ನೀರಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿ ಮತ್ತೆ ನಡಿ ನೀರಲ್ಲಿ ಬಡ ಜನರು ನನಗೆ ಯಾರೋ ಬರ್ತಾರಪ್ಪ ಸಹಾಯ ಮಾಡ್ತಾರಪ್ಪ ಅಂತ ಕಾಯ್ತಾ ಇದ್ದವ್ರಿಗೆ ನಾವು ಅವ್ರಿಗೆ ವಿಷ ಕೊಟ್ಟಂಗೆ ಆಗ್ಬಿಡುತ್ತೆ.
ಹಾಂ, ಮತ್ತೆ ಮತ್ತೆ ಶೋಷಣೆ ಆಗತ್ತೆ ಅಂತ. ನಿಜ. ಹ್ಮ್ ಹ್ಮ್ ಎಷ್ಟೋ ಜನಕ್ಕೆ ಇನ್ನೂ ಸರ್ಕಾರದ ಸೌಲಭ್ಯಗಳು, ಒಂದು BPL card ಮಾಡಿಸ್ಕೊಳ್ಳೋದಕ್ಕೂ ಕೂಡ ಹೆಣಗಾಡ್ತಾ ಇದ್ದಾರೆ. ಎಷ್ಟೋ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಕೆಲವು ಮನೆಗಳಲ್ಲೆಲ್ಲ ಬರೀ ವೃದ್ಧರಿರ್ತಾರೆ, ಬೇರೆ ಓಡಾಡೋರು ಇರೋದಿಲ್ಲ, ಅವ್ರಿಗೆ ಹೋಗಿ ಬರೋದಕ್ಕೂ ಕಷ್ಟ, ಸಿಟಿಗಳಿಗೆ ಹೋಗಬೇಕು ಏನೇ ಅಂದ್ರೂ. ಸೊ ಇಂಥವ್ರಿಗೆ ತುಂಬ ಕಷ್ಟ ಆಗ್ತಿರತ್ತೆ. ಏನು ಹೇಳ್ತೀರಿ ಆ ಮೂಲಕ?
ಇಲ್ಲ ಮೇಡಮ್, ಅಲ್ಲ, ಇದರಲ್ಲಿ ಏನಾಗುತ್ತೆ?
ಯಾರು ಇದಕ್ಕೆ ಇನಿಷಿಯೇಟ್ ತಗೋಬೇಕು ಅಂತ ಹೇಳ್ತೀರಿ ಪ್ರತಿಯೊಂದು ಹಳ್ಳಿಯಲ್ಲೂ? ಹಾಂ,
Yes madam, good point. ಇದರಲ್ಲಿ ಏನಾಗ್ತಿದೆ ಅಂದರೆ, ಪಂಚಾಯಿತಿ ಹಳ್ಳಿ ಮಟ್ಟಕ್ಕೆ ಹೋದರೆ ಪಂಚಾಯಿತಿ, ಪುರಸಭೆ, ನಗರಸಭೆ ಇದೆ.
ಹೌದು.
ಈ ಪಂಚಾಯಿತಿ, ಪುರಸಭೆ, ನಗರಸಭೆ ಮಾಡೋದೇನಕ್ಕೆ ಕೇಳಿ, ತನ್ನ ವ್ಯಾಪ್ತಿಯಲ್ಲಿ ಬರುವಂಥ ಗ್ರಾಮಗಳು, ತನ್ನ ವ್ಯಾಪ್ತಿಗೆ ಬರುವಂಥ ಜನಗಳಿಗೆ ನೀವು ಸೇವೆ ಮಾಡಲೇಬೇಕು ಅಂತ ಕೊಟ್ಟಿರೋದು.
ಹ್ಮ್ ಕರೆಕ್ಟ್.
BBMP ಕೊಟ್ಟಿರೋದೇನಕ್ಕೆ? ತನ್ನ ಇವಾಗ ಇರುವಂಥ ನಿನ್ನ ನಿನ್ನ ವ್ಯಾಪ್ತಿಯಲ್ಲಿ ಏನಿದೆಯಲ್ಲ ಆ ವ್ಯಾಪ್ತಿಯಲ್ಲಿ ಇರುವಂಥ ಸಮಸ್ಯೆಗಳನ್ನು ನಿನ್ನ ಬಗೆಹರಿಸು ಅಂತ ಹೇಳ್ಬಿಟ್ಟು ಒಂದೊಂದು ವಾರ್ಡನ್ನು ಮಾಡಿರೋದಲ್ವಾ.
ಹ್ಮ್ ನಿಜ ನಿಜ.
ಈಗ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೇಡಮ್ 3 ಹಳ್ಳಿನೋ 4 ಹಳ್ಳಿನೋ ಬರುತ್ತೆ.
ಹ್ಮ್
ಒಬ್ಬ ಪಂಚಾಯಿತಿಯವರು ಮನ್ಸಿಟ್ರೆ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯ ಇರ್ತಾನೆ.
ಹ್ಮ್
ಗ್ರಾಮ ಪಂಚಾಯಿತಿ ಸದಸ್ಯನ ಹತ್ರ ತನ್ನ ಗ್ರಾಮದಲ್ಲಿ ಎಷ್ಟೆಷ್ಟು ಸಮಸ್ಯೆ ಇದೆ, ಯಾರ್ಯಾರಿಗೆ ಏನೇನು ಅನುಕೂಲ ಬೇಕು, ಯಾರ್ಯಾರು ಯಾವ ರೀತಿ ಕಷ್ಟದಲ್ಲಿದ್ದಾರೆ, ಎಲ್ಲಿ ಮನೆ ಬಿದ್ದೋಗಿದೆ, ಯಾರ್ಯಾರಿಗೆ ಏನೇನು ಅನುಕೂಲ ಬೇಕು ಹೇಳು ಅಂತ ಹೇಳಿದ್ರೆ ತನ್ನ ಗ್ರಾಮ ಪಂಚಾಯಿತಿ ಸದಸ್ಯನೇ ಲೀಸ್ಟ್ ಹಾಕಿ ಪಂಚಾಯಿತಿಗೆ ಕೊಡ್ತಾನೆ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ.
ಮೇಡಮ್, ಇದು ವರ್ಷಗಳಿಗೆ 75 ವರ್ಷ ಬೇಕಾಗಿಲ್ಲ, ಒಂದೇ ವರ್ಷ ಮೇಡಮ್.
ಹ್ಮ್ ಹ್ಮ್
ಒಂದು ವರ್ಷ ನೀಟಾಗಿ ಸರ್ಕಾರ ಕೆಲಸ ಮಾಡಿದ್ರೆ, ಯಾವುದೇ ಸರ್ಕಾರ ಆಗಲಿ, ಒಂದು ವರ್ಷ ತನ್ನ ವ್ಯಾಪ್ತಿಯಲ್ಲಿರುವಂಥ ಕೆಲಸಗಳನ್ನು ಅವ್ರು ಕರೆಕ್ಟಾಗಿ ಅಭಿವೃದ್ಧಿಗೆ ಅಥವಾ ಜನಗಳೇ ಬೇಕಾಗಿರುವಂಥ ಅನುಕೂಲಗಳನ್ನು ಕೊಟ್ಟರೆ ಎಲ್ಲಿ ಮೇಡಮ್ ಸಮಸ್ಯೆ ಇರುತ್ತೆ?
ಹ್ಮ್ ಹ್ಮ್ ನಿಜ ನಿಜ.
ಈಗ ನಾನು ಹೇಳೋದು ಪಂಚಾಯಿತಿ ಇದೆ, ಆ ಪಂಚಾಯಿತಿ ವ್ಯಾಪ್ತಿಗೆ ಮೇಡಮ್ 4-5 ಹಳ್ಳಿ ಬರುತ್ತೆ.
ಕರೆಕ್ಟ್. ಹ್ಮ್ ಹ್ಮ್
4-5 ಹಳ್ಳಿಗೂ ಕೂಡ ಒಬ್ಬೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಇದ್ದಾನೆ.
ಹ್ಮ್
ಗ್ರಾಮ ಪಂಚಾಯತಿ ಸದಸ್ಯ ಇದ್ದರೆ ತಾನೇ ಪಂಚಾಯತಿ ಆಗೋದು.
ನಿಜ.
ಗ್ರಾಮ ಪಂಚಾಯತಿ ಸದಸ್ಯ ತನ್ನ ಗ್ರಾಮದಲ್ಲಿರೋ ಎಲ್ಲ ಸಮಸ್ಯೆಗಳನ್ನು ಒಂದು ಪಟ್ಟಿ ಮಾಡಿ ತಗೊಂಡೋಗಿ ಪಂಚಾಯತಿಗೋ ಪುರಸಭೆಗೋ ತನ್ನ ವ್ಯಾಪ್ತಿಯಲ್ಲಿ ಯಾವ ಇಲಾಖೆ ಬರುತ್ತೋ ಅಲ್ಲಿ ಕೊಟ್ಟ ಅಂತಂದ್ರೆ ತನ್ನ ಸಮಸ್ಯೆಗಳ ಬಗೆಹರುತ್ತೆ.
ಕರೆಕ್ಟ್. ನಿಜ.
ಇದನ್ನು ಯಾರೂ ಮಾಡ್ತಾ ಇಲ್ಲ. ಆದರೆ ನಾವು ಅಂದ್ಕೊಳ್ತಾ ಇದ್ರಿ ಸಮಸ್ಯೆ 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 ಅಂತ.
ಹೌದು.
ಮೇಡಮ್, ಈ ಸಮಸ್ಯೆ ಬಗೆಹರಕ್ಕೆ ಒಂದೇ ವರ್ಷ.
ಈಗ ನೋಡಿ, ಏನು ನನ್ನ ದೀನ ದಲಿತರು ಅಸ್ಪೃಶ್ಯತೆಯಿಂದ ಹಿಡಿದು ಸಮಸ್ಯೆಗಳು.
ನೀವಿದೆಲ್ಲ ಹೇಳ್ತಾ ಇದ್ರೆ ಪುನೀತ್ ರಾಜ್ಕುಮಾರ್ದು ಒಂದು ಸಿನಿಮಾದ ಒಂದು ಟೀಮ್ ಏನೋ ರೆಡಿಯಾಗಿ ಎಲ್ಲರಿಗೂ ಸಮಸ್ಯೆ ಅಂದರೆ ಸಹಾಯ ಅಂತ ಬಂದವರಿಗೆ ಸಹಾಯ ಮಾಡ್ತಾ ಇದ್ರಲ್ಲ, ಅದೊಂದು ಸಿನಿಮಾ ನೆನಪಾಗ್ತಾ ಇದೆ, ಯಾರೇ ಕೂಗಾಡಲಿ ಅಂತೇಳಿ. ಬಟ್ ಅಲ್ಲಿ ದುಡ್ಡು ತೊಗೊಂಡು ಕೆಲಸ ಮಾಡ್ತಾ ಇದ್ರು, ನೀವು ದುಡ್ಡು ತೊಗೊಳ್ದೇನೆ ಅವ್ರಿಗೆ ಯಾರಿಗೆ ಏನು ಸೌಲಭ್ಯಗಳು ಬೇಕೋ ಅದನ್ನು ಒದಗಿಸುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಸೊ ಇಂಥ ಇನ್ಸ್ಪಿರೇಷನ್ ಆಗಬೇಕು ಯುವಕರಿಗೆ. ಎಲ್ಲಿ ಯಾಕೆ ಇನಿಷಿಯೇಟ್ ತೊಗೊಳ್ಳಲ್ಲ ಅಂತೀರಿ? ಅಂತಿಮವಾಗಿ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲ, ಯುವಕರಿಗೆ ಏನಾಗ್ಬಿಟ್ಟಿದೆ ಅಂದರೆ ಮೇಡಮ್, ತನಗೆ ಬೇಕಾಗಿದಂಥ ಒಂದು ವೇದಿಕೆ ಸಿಗ್ತಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇದೆ ಬದಲಾಗಬೇಕು ಸಮಾಜ.
ಹ್ಮ್ ಹ್ಮ್
ಯುವಕರು ಮಾಡ್ತಾ ಇರೋದೇನು, ಯಾವುದೋ ರಾಜಕೀಯ ಪಕ್ಷ ಮಾಡುತ್ತೆ, ಯಾವುದೋ ವ್ಯಕ್ತಿ ಮಾಡುತ್ತೆ, ಯಾವುದೋ ಇಲಾಖೆ ಮಾಡುತ್ತೆ ಅನ್ನೋದ್ರ ಮೇಲೆ ಕೂತವ್ರೆ.
ಹೌದು ಹೌದು ಹೌದು.
ಆದರೆ ಆ ಇಲಾಖೆಗಳನ್ನು ವ್ಯಕ್ತಿಗಳನ್ನು ಪ್ರಶ್ನೆ ಮಾಡೋರು ಯಾರೂ ಆಗ್ತಾ ಇಲ್ಲ. ಒಬ್ಬ ವ್ಯಕ್ತಿ ಇನ್ನೊಬ್ಬನ್ನ ಪ್ರಶ್ನೆ ಮಾಡಿದ್ರೇ ಅದಕ್ಕೆ ಉತ್ತರ ಸಿಗಕ್ಕೆ ಸಾಧ್ಯ.
ಹ್ಮ್ ಹ್ಮ್ ನಿಜ ನಿಜ.
ಈಗ ನನ್ನ ನೋವನ್ನು ನೀವು ಕೇಳಿದ್ರೆ ನನ್ನ ನೋವನ್ನು ನಾನು ಶೇರ್ ಮಾಡ್ಕೊಳ್ಳೋಕೆ ಸಾಧ್ಯ.
ಹೌದು.
ಹಾಗೆಯೇ ಯುವಕರು ಮಾಡಬೇಕಾಗಿರೋದು ತನ್ನ ಗ್ರಾಮದಲ್ಲಿ ತನ್ನ ವ್ಯಾಪ್ತಿಯಲ್ಲಿರುವಂಥ ಸಮಸ್ಯೆಗಳನ್ನು ಒಂದು ಅರ್ಜಿ ಮುಖಾಂತರ ತನ್ನ ವ್ಯಾಪ್ತಿಯಲ್ಲಿರುವಂಥ ಇಲಾಖೆ ಕೊಟ್ಟರೆ 100% ಅಲ್ಲಿ ಬಗೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಕೇಳೋದು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೇಳೋದೊಂದೇ, ಇಲ್ಲಿ ನಮ್ಮ ನಮ್ಮ ಸಮಸ್ಯೆಗಳನ್ನ ಯಾರು ಬಗೆಹರ್ಸೋಕ್ಕೆ ಬರಲ್ಲ. ನಮ್ಮ ಸಮಸ್ಯೆ ನಾವೇ ಬಗೆಹರಿಸ್ಕೊಳ್ಬೇಕು ಅಂದರೆ ಮೊದಲು ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನು ಪಟ್ಟಿ ಮಾಡಬೇಕು. ಆ ಸಮಸ್ಯೆಗಳನ್ನು ಎಲ್ಲಿ ಬಗೆಹರಿಸ್ಕೊಳ್ಬೇಕು ಅಂತ ಪ್ಲ್ಯಾನ್ ಮಾಡಬೇಕು.
ನಿಜ ನಿಜ.
ಎಲ್ಲಿ ಬಗೆಹರಿಸ್ತದೆ? ಪಂಚಾಯತಿಯಲ್ಲಾಗುತ್ತೋ, ತಹಸೀಲ್ದಾರ್ ಹತ್ರ ಆಗುತ್ತೋ, DC ಹತ್ರ ಆಗುತ್ತೋ, BBMP ಆಗುತ್ತೋ, ಯಾವ ಇಲಾಖೆಯಲ್ಲಿ ನನಗೆ ಅನುಕೂಲ ಆಗುತ್ತೋ ಆ ಇಲಾಖೆನ ಹುಡುಕ್ಬೇಕು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಪ್ರತಿ ಇಲಾಖೆಯಲ್ಲೂ ಬಡತನ ನಿರ್ಮೂಲನೆ ಆಗೋದಕ್ಕೇ ಪ್ರತಿ ಜಾತಿ ಧರ್ಮಕ್ಕೂ ತಂದೆ ಆದಂತಹ ಇಲಾಖೆಗಳಲ್ಲಿ ಆದಾಯ ಇದೆ.
ನಿಜ ನಿಜ.
ಆದರೆ ಯಾರು ತಗೊಳ್ತಾ ಇಲ್ಲ. ಇದನ್ನು ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು ಅನ್ನೋದೇ ನಮ್ಮ ಒಂದು ಮೂಲ ಉದ್ದೇಶ.
ಓಕೆ ಕೃಷ್ಣಮೂರ್ತಿ ಅವರೇ, ಇದೇ ರೀತಿಯಾಗಿ ನಿಮ್ಮ ಸಮಾಜಮುಖಿ ಕೆಲಸಗಳು ಕಾರ್ಯಗಳು ಮುಂದುವರಿಲಿ, ನಿಮ್ಮ ಸಂಘಟನೆ ಇಡೀ ರಾಜ್ಯಾದ್ಯಂತ ಬೆಳೀಲಿ, ಅನೇಕ ಬಡವರಿಗೆ ದೀನದಲಿತರಿಗೆ ಇದೇ ರೀತಿಯಾಗಿ ಸಹಾಯ ಆಗಲಿ, ನಿಮ್ಮ ಮೂಲಕ ಈ ಕೆಲಸ ಆಗಲಿ, ಮತ್ತಷ್ಟು ಜನರಿಗೆ ಉದ್ಯೋಗ ಕೂಡ ಈ ಮೂಲಕ ಸಿಗಲಿ ಅಂತ ನಾನು ಆಶಿಸ್ತೀನಿ. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you so much.
ಧನ್ಯವಾದ. ಜೈ ಭೀಮ್.
ವೀಕ್ಷಕರೇ, ನೋಡಿದ್ರಲ್ಲ, ಯುವರತ್ನ ಕಾರ್ಯಕ್ರಮದ ವಿಶೇಷ ಅತಿಥಿ ಕೃಷ್ಣಮೂರ್ತಿಯವರು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾವುದೇ ನಿಸ್ವಾರ್ಥತೆಯಿಂದ, ಅಂದರೆ ಯಾವುದೇ ಪ್ರತಿಫಲಾಪೇಕ್ಷೆಯನ್ನ ಬಯಸದೇನೆ ತಮ್ಮ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಂದ ಮತ್ತಷ್ಟು ಕೆಲಸಗಳು ಮುಂದುವರಿಲಿ ಇದೇ ರೀತಿಯಾಗಿ ಅಂತ ನಾವು ಕೂಡ ಆಶಿಸ್ತಾ ಇವತ್ತಿನ ಈ ಯುವರತ್ನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಜೀವಂತವಾಗಿರುವ ಅಸ್ಪೃಶ್ಯತೆ ಆಚರಣೆಯನ್ನ ಹೋಗಲಾಡಿಸಲು ಸಮಾಜದಲ್ಲಿನ ಪ್ರತಿಯೊಬ್ಬರೂ ಸಂಕಲ್ಪ ಮಾಡಬೇಕು. ಇಂತಹ ಅಸ್ಪೃಶ್ಯತೆ, ಜಾತಿ ಪದ್ಧತಿ ಹಾಗೂ ತಾರತಮ್ಯದಿಂದ ನೊಂದ ಕೃಷ್ಣಮೂರ್ತಿ ಮತ್ತು ಕುಟುಂಬ ಬಹಳ ಕಷ್ಟದ ದಿನಗಳನ್ನ ಎದುರಿಸಿದ್ದಾರೆ. ಓದೋದಕ್ಕೆ ದುಡ್ಡಿಲ್ಲದೆ ಅಸ್ಪೃಶ್ಯತೆಯ ಕರಾಳತೆಯ ಅನುಭವವನ್ನ ಪಡೆದ ಕೃಷ್ಣಮೂರ್ತಿ ನಿರ್ಧಾರ ಮಾಡಿದ್ದು ಒಂದೇ, ಸಮಾಜ ಸೇವೆ, ದೀನ ದಲಿತರು, ವಯಸ್ಸಾದವರಿಗೆ ಧ್ವನಿಯಾಗಿ ನಿಲ್ಲಬೇಕು ಅಂತ. ಒಂದು ಸಣ್ಣ ಕೆಲಸದಿಂದ ಹಿಡಿದು ಯಾರಿಗೇನೇ ಸಹಾಯ ಬೇಕು ಅಂತ ಇವರ ಸಂಘಟನೆಗೆ ಒಂದು ಕರೆ ಮಾಡಿದ್ರೆ ಸಾಕು, ಇವರ ಸಂಘಟನೆಯ ಸದಸ್ಯರು ಹಾಜರು.
ಬಡವ್ರಿಗೆ ಮತ್ತು ಬೆಳವಣಿಗೆಯಲ್ಲಿ ಬೆಳಿಬೇಕಂತ ಯುವಕರಿಗೆ ಒಂದು ದಾರಿದೀಪವಾಗಿ ಮತ್ತು ಒಂದು ಸ್ಫೂರ್ತಿಯನ್ನು ತುಂಬಿದಂತಹ ಮೊಟ್ಟ ಮೊದಲಿಗೆ GTV ಅವರಿಗೆ ಮತ್ತು GTV ತಂಡಕ್ಕೆ ನನ್ನಿಂದ ಹೃತ್ಪೂರ್ವಕ ಧನ್ಯವಾದಗಳು. ಇವತ್ತಿನ ವಿಚಾರ ಏನು ಅಂತಂದರೆ, ಒಬ್ಬ ವ್ಯಕ್ತಿ ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಬೆಳಿಬೇಕು ಅಂತಂದರೆ ಇಂಥ ಮಾಧ್ಯಮಗಳು ಬೆಳೆಯುವಂಥವ್ರನ್ನ ಒಬ್ಬ ನಾಯಕನಾಗಿ ಗುರುಸ್ತಾರಲ್ಲ, ಇದು ನಿಜವಾದಂಥ ಭಾರತದ ಒಂದು ಬದಲಾವಣೆಗೆ ಒಂದು ನಾಂದಿ ಅಂತ ಹೇಳ್ಬೋದು ನಾವು. ಏಕೆಂದರೆ ಪ್ರತಿಯೊಬ್ಬರು ಸಮಾಜ ಬದಲಾಗಬೇಕು ಅಂತ ತುಂಬ ಇಷ್ಟಪಡ್ತಾರೆ, ತುಂಬ ಕನಸನ್ನು ಕಾಣ್ತಾರೆ. ಅಂಥವ್ರನ್ನ ಹೊರಗಡೆ ತೋರಿಸೋದಕ್ಕೆ ಯಾರ ಕೈಲೂ ಸಾಧ್ಯ ಆಗ್ತಾಯಿಲ್ಲ. ಸೊ ಇವತ್ತು GTV ಮಾಡಿದ್ದೆಲ್ಲ ಇದೊಂದು ನನಗೆ ಒಂದು 35 ವರ್ಷ ಈಗ ನನಗೆ ಮೊಟ್ಟ ಮೊದಲಿಗೆ ಈ GTV ಮೇಲೆ ನನಗೆ ಅತಿಯಾದಂಥ ನಂಬಿಕೆ, ಪ್ರೀತಿ, ವಿಶ್ವಾಸ ಅತಿಯಾಗಿ ತುಂಬಿದೆ. ಯಾಕೆಂದರೆ ಮುಂದಿನ ಪೀಳಿಗೆಗೆ ಇದೇ ಮಾಧ್ಯಮ ಇನ್ನೂ ಅತಿ ಹೆಚ್ಚು ಜನಗಳನ್ನು ಹೆಚ್ಚಿ ತೋರಿಸಲಿ, ಬೆಳೆಯುವಂತಹ ಮತ್ತು ಸಮಾಜವನ್ನು ಬದಲಾವಣೆ ಮಾಡುವಂಥ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಮುಂದೆ ತೋರಿಸಲಿ ಅನ್ನೋದೇ ನನ್ನ ಆಸೆ ಮತ್ತು ಒಂದು ತುಂಬ ಇಷ್ಟಪಡುವಂಥ ಇವತ್ತಿನ ಕಾರ್ಯಕ್ರಮ award.
Thank you sir, thank you very much sir. ನಿಮ್ಮ ಮುಂದೆ ಫ್ಯೂಚರ್ ಆಗಿರ್ಬೋದು ಅಥವಾ ನೀವು ಕನಸನ್ನು ಏನು ಇಟ್ಕೊಂಡಿದ್ದೀರಿ, ಸಮಾಜ ಸೇವೆಯನ್ನು ಮಾಡಬೇಕು, ಇನ್ನೊಬ್ಬರಿಗೆ ಹೆಲ್ಪ್ ಆಗಬೇಕು ಅಂತೇಳಿ, ಅದು ಮುಂದುವರಿಲಿ sir.
Thank you very much. But ಈಗ ನಾನು ಈ ಸಂದರ್ಭದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಅಸ್ಪೃಶ್ಯತೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚಿದೆ. ಅಸ್ಪೃಶ್ಯತೆ ಮೊದಲು ನಿರ್ಮೂಲನೆ ಆಗಲಿ. ಪ್ರತಿಯೊಬ್ಬ ದೀನ ದಲಿತರು ಕೂಡ ಇವತ್ತು ಸಮಾಜದಲ್ಲಿ ಬೆಳಿಬೇಕು. ಆ ಬೆಳವಣಿಗೆಗೆ ನಾವೆಲ್ಲರೂ ಒಟ್ಟುಗೂಡಿ ಒಂದು ತಂಡಗಳನ್ನು ರಚನೆ ಮಾಡಿಕೊಂಡು ಇವತ್ತು ಸಮಾಜದಲ್ಲಿ ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡಬೇಕು ಅನ್ನೋದು ಒಂದು ತೀರ್ಮಾನ ತೊಗೊಂಡಿದ್ದೀರಿ. ಅದಕ್ಕೆಲ್ಲದಕ್ಕೂ ಸಹಾಯ ಮಾಡಿದಂಥ GTV ಕನ್ನಡಕ್ಕೆ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir, thank you very much.